ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಅಂಬೇಡ್ಕರ್ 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕು, ಬೇಕೇ ಬೇಕು, ದಲಿತ ವಿರೋಧಿ.
ಎಲ್ಲರಿಗೂ ಜೈ ಭೀಮ್ ಬಂಧುಗಳೇ. ಇವತ್ತು ನಾವು ಹೋರಾಟ ಹಮ್ಮಿಕೊಂಡಿದ್ವಿ. ಈ ಹೋರಾಟದ ಮುಖಾಂತರ ನಾವು ಮನವಿಗಳ ಆಲ್ರೆಡಿ ಕಟ್ಕಳಿಸಿದ್ವಿ. ಹೋರಾಟ ಯಶಸ್ವಿಯಾಗಿದೆ. ಆಮೇಲೆ ಇದು ನಮ್ಮ ಮನವಿಗೆ ನ್ಯಾಯ ಸಿಗುತ್ತೆ ಅಂತಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಈ ಒಂದು ನಮ್ಮ ಹೋರಾಟದ ಹಿನ್ನೆಲೆ ಏನಂತಂದರೆ, ಇಲ್ಲಿ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಒಬ್ಬ ಭೂ ದಾಖಲೆಗಳ ಉಪನಿರ್ದೇಶಕರಾದ ಸುಜಯ್ ಕುಮಾರ್ ಒಬ್ಬ ವ್ಯಕ್ತಿ ಇದ್ದಾನೆ. ಅದು ಸುಮಾರು ಅಂದರೆ 20ರಿಂದ 30 ಕೋಟಿ ಬಂದು ಇಲ್ಲಿ ಜಾಗಕ್ಕೆ ಬಂದವನಂತೆ ದುಡ್ಡು ಲೂಟಿ ಮಾಡೋಕ್ಕೆ. ಆಮೇಲೆ ಆಮೇಲೆ ಎಲ್ಲನ ಮಾಡ್ಕೊಂಡು ಹೋಗ್ಲಿ, ನಮಗೇನಿದಿಲ್ಲ. 4000 ಫೈಲ್ಗಳನ್ನ ಪೆಂಡಿಂಗಲ್ಲಿ ಇಟ್ಕೊಂಡು ಕೂತ್ಕೊಂಡಿದ್ದಾನಂತೆ. ಆಮೇಲೆ ಇದಕ್ಕೆ ಹಿಂಬಾಲಕರಾಗಿ ನಮ್ಮ ಇಲ್ಲಿ ಶ್ರೀನಿವಾಸು ಮತ್ತು ಭಾನುಪ್ರಕಾಶ್ ಅಂತ ಇಬ್ಬರು ಅಧಿಕಾರಿಗಳಿದ್ದಾರೆ. ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಳಕ್ಕೆ. ಅವ್ರೇನು ಮಾಡ್ತಾರೆ, ಯಾರು ದುಡ್ಡು ಕೊಡ್ತಾರೋ ಅವ್ರು ಡೀಲ್ ಮಾಡೋದಿಲ್ಲ ಅಂತ ಸುಮ್ಮನೆ ಆಗೋದು. ಆಮೇಲೆ ನೈಟು 11-12 ಗಂಟೆ ಮೇಲೆ ಮದ್ಯಪಾನ ಸೇವನೆ ಮಾಡಿಬಿಟ್ಟು ಎಲ್ಲರಿಗೂ ಫೋನ್ ಮಾಡ್ತಾರೆ. ಅದು ನಮ್ಗೆ ಹೇಳಿರೋದು, ನಾವು ಅಧಿಕೃತವಾಗಿ ನಾವು ಕಣ್ಣಲ್ಲಿ ನೋಡಿಲ್ಲ. ನಾವು ಅದು ನೋಡಿದ್ಮೇಲೆ ಬೇರೆ ವಿಚಾರಗಳು ಬೇರೆದಾಗುತ್ತೆ. ಅಂಥ ಅಧಿಕಾರಿಗಳು ಅಲ್ಲಿ ಇರಬಾರ್ದು. ಯಾಕಂದರೆ ಅಂಥವ್ರನ್ನ ಎದ್ದು ಬೇರೆ ಕಡೆ ಹಾಕ್ಬಿಟ್ಟು ವ್ಯವಸ್ಥಿತವಾಗಿ ಇನ್ನೊಬ್ಬ ಅಧಿಕಾರಿಗಳನ್ನ ಹಾಕಬೇಕು. ಆಮೇಲೆ ನಾವು ಮಾಹಿತಿ ಹಾಕಿದ್ದೀವಿ, ಮಾಹಿತಿ ಕೊಡೋಕ್ಕೂ ಇನ್ನೂ ಯಾಕ್ರೆ ಕೊಡ್ಬೇಕಂತ ಹೇಳ್ತಾರಂತೆ. ಅವ್ರು ಕೊಡೋಕೆ ಅವ್ರು ಯಾರು ಅಂತ ಹೇಳ್ತಾರಂತೆ. ಮಾಹಿತಿ ಏನು ಕೇಳೋಕೆ ಗೌರ್ಮೆಂಟಿಂದ ನಾವು ಕೇಳ್ತಾ ಇದ್ದೀವಿ, ಏನು ಮಾಹಿತಿ ಕೊಡಿ ಅಂತೇಳಿ. ಈ ನಮ್ಮನ್ನು ನಾವು ಕೇಳೋಕ್ಕೂ ತಪ್ಪೇನ? ಕೆಲವು ಇವ್ರ ಹತ್ರ ಯಾರು ಬಲಿಟಿರ್ತಾರೋ ಅವ್ರ ಜೊತೆಲಿ ಡೀಲ್ ಹೋಗ್ಕೊಂತಾರೆ. ಆಮೇಲೆ ಅಪ್ಲಿಕೇಶನ್ ಯಾರ್ಯಾರು ಹುಡ್ಕೊಂಡು ಹೋಗ್ತಾನಂತೆ ಮನೆಗೆ ಬಿಲ್ಡರ್ಸ್ಗಳ ಜೊತೆಯಲ್ಲಿ. ಬಿಲ್ಡರ್ಸ್ ಜೊತೆಗೆ ಹೋದ್ರೆ ಇವ್ರ ಕೆಳಗಡೆನ ಅಧಿಕಾರಿಗಳು ಏನಾಗಬೇಕು? ಇವ್ರ ವಿಚಾರಕ್ಕೆ ಒಂದು 5ರಿಂದ 6 ಜನ ಏಡಿಗಳು ಬರ್ಬೋದೇನೋ, ಸಹಾಯಕ ನಿರ್ದೇಶಕರು ಬರ್ತಾರೆ, ತಾಲೂಕು ಒಬ್ಬೊಬ್ರು ಇರ್ತಾರೆ. ಟೋಟಲ್ ನಮ್ಮ ಬೆಂಗಳೂರು ನಗರ ಜಿಲ್ಲೆ 5 ತಾಲೂಕು ಬರ್ತದೆ. 5 ಜನಗಳು ಹಿಂಸೆ ಕೊಡ್ತಾ ಇರ್ತಾರೆ.
ಯಾವ ವ್ಯಾಪ್ತಿಯಲ್ಲಿ ಸರ್ ಜರುಗ್ತಾ ಇರೋದು?
ಆಮೇಲೆ
ಯಾವ ವ್ಯಾಪ್ತಿ ಸರ್ ಇದು?
ಈಗ ಒಂದು 3-4 ತಿಂಗಳಿಂದ ಇವ್ರು ಹೊಸದಾಗೆ ಬಂದಿರೋದು ನಿಮ್ಮ ಮನುಷ್ಯ ಒಂದು 5-6 ತಿಂಗಳಿಂದ ಆಗಿರ್ಬೋದು. ಅಂದ್ರೆ 3-4 ತಿಂಗಳಿಂದ ಭಾಳ ಇದು ಅಲ್ಲಿ ಗಬ್ಬೆದ್ದಾಗ್ಬಿಟ್ಟದೆ. ಆಮೇಲೆ ಸರಿಯಾಗಿ ಆಫೀಸಲ್ಲೇ ಕೂತ್ಕೊಳಲ್ಲ.
ಕಂದಾಯ ಕಂದಾಯ ಇಲಾಖೆ.
ಕಂದಾಯ ಇಲಾಖೆ ಒಳಪಡೋದು ಅದು ಒಂದು ಸಮಿತಿ ಇದೆ, ಇಸ್ರೋ ಇದು ಸರ್ವೆ ಡಿಪಾರ್ಟ್ಮೆಂಟ್, ಭೂ ದಾಖಲೆಗಳ ಸಹಾಯಕನ ಇದು ಉಪನಿರ್ದೇಶಕರು ಸುಜಯ್ ಕುಮಾರ್ ಅಂತ ಹೇಳಿದ ಹೆಸರು.
ಸರ್ವೆ.
ಈತನಿಗೆ ಬೆನ್ನೆಲುಬಾಗಿ ಭಾನುಪ್ರಕಾಶ್ ಮತ್ತು ಶ್ರೀನಿವಾಸರು ಇವರು ಭಾಳ ಅವ್ಯವಹಾರಗಳು ಮಾಡ್ತಾರೆ. ಇಮಿಡಿಯೇಟ್ಲಿ ಆ 3 ಜನ ಸಸ್ಪೆಂಡ್ ಮಾಡಬೇಕು, ಇಲ್ಲ 3 ಜನನ್ನು ವರ್ಗಾವಣೆ ಮಾಡಿ ಒಳ್ಳೆ ಅಧಿಕಾರಿಗಳನ್ನೆಲ್ಲ ಹಾಕಿ ಎಲ್ಲ ಬಡವ್ರಿಗೂ ಸೇವೆ ಆಗಲಿ. ಈಗಾಗಲೇ ಸೈಟ್ಗಳು ಮಾಡಿಸ್ಬಿಟ್ಟು ಅದು ನಿಲ್ಲಿಸ್ಬಿಟ್ಟವ್ರೆ, ಖಾತೆಗಳು ಮಾಡೋದು ನಿಲ್ಲಿಸ್ಬಿಟ್ಟವ್ರೆ, ಆಮೇಲೆ ಪೋಡಿಗಳು ಮಾಡೋದು ನಿಲ್ಲಿಸ್ಬಿಟ್ಟವ್ರೆ. ಈಗ ಏನಾದ್ರು ಬೆಂಗಳೂರು ನಗರ ಜಿಲ್ಲೆದ 1 ಎಕರೆ ಪೋಡಿ ಮಾಡಿದ್ರೆ 40ರಿಂದ 50 ಲಕ್ಷ ದುಡ್ಡು ಕೊಡ್ಬೇಕು. ಎಲ್ಲಿಂದ ತಗೊಂಬಂದು ಕೊಡ್ತಾರೆ ಇವರು? ಕೇಳೋಕೆ ಹೋದ್ರೆ ನಿಮ್ಮ ಪೋಡಿ ಏನು ಸುಮ್ಮನೆ ಬರ್ತಂತೆ. ಈಗ ನಿಮ್ಗೇನೋ ಗ್ರಾಂಟ್ ಆಗಿದ್ರೆ ಸರ್ಕಾರಿ ಜಮೀನು ಲೂಟಿ ಮಾಡಾಕ್ಬಿಡ್ತಾರೆ ಅದನ್ನು. ಇವರೇ ಹೇಳೋದು, ಯಾರೇ ತಪ್ಪು ಮಾಡಿದ್ರು ತಪ್ಪು ಮಾಡಿಸೋರು ಇವರೇನು. ಅದರಿಂದ ಇಂಥ ಅಧಿಕಾರಿಗಳು ಇರಬಾರ್ದು. ಈ ದಲಿತ ಧೋರಣೆಗಳನ್ನ ಮಾಡೋದನ್ನ ನಾವು ಖಂಡಿಸ್ತೀವಿ. ಇನ್ನು ನಮ್ಗೊಂದು 3-4 ದಿನದೊಳಗಡೆ ನನ್ನ ನ್ಯಾಯ ಸಿಗಲಿಲ್ಲ, ಬರೋ ತಿಂಗಳ 4-5ನೇ ತಾರೀಕು ಒಳಗಡೆ ಇನ್ನೊಂದು ಬೃಹತ್ ತಮಟೆ ಚಳವಳಿ ಮಾಡಿ ಅವ್ರ ನೇತಾಂಗಣಿ ಮಾಡಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತು ವಿರಾಮ ಹೇಳ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.